ಯುವ ಸಂಸದರಾದಂಥ ಸಾಗರ್ ಖಂಡ್ರೆ ಸರ್ ಅವರ ಆಗಮನ ಆಗಿದೆ. ಆತ್ಮೀಯವಾಗಿ ಹೃತ್ಪೂರ್ವಕವಾಗಿ ಮಾನ್ಯ ಸಂಸದರಿಗೆ ಸ್ವಾಗತಿಸಲಾಗ್ತಾ ಇದೆ. ಜೊತೆ ಜೊತೆಗೆ ಇಂದಿನ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯ ಹಾರ್ದಿಕ ಶುಭ. ಇಂದಿನ ಕಾರ್ಯಕ್ರಮಕ್ಕೆ ಈಗಾಗಲೇ ಪೂಜ್ಯರು ಆಗಮಿಸಿದ್ದಾರೆ. ಉದ್ಘಾಟಕರಾಗಿ ನಮ್ಮ ಅರಣ್ಯ ಜೀವಿಶಾಸ್ತ್ರಕ್ಕೆ ಆಗಮನ ಆಗಿದ್ದು, ಅವರ ಹಸ್ತದಿಂದ ಇದಕ್ಕೆ ಕೊಡುಗೆ ಸಮಾಜಕ್ಕೆ ಬಹುದೊಡ್ಡದಿದೆ. ಅಂತಹ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯ ಶುಭ ದಿನದಂದು ಮೂರ್ತಿ ಅನಾವರಣಗೊಳ್ತಾ ಇದೆ. ಮಾನ್ಯ ಸಂಸದರಾದಂತಹ ಸಾಗರ್ ಖಂಡ್ರೆ ಅವರಿಂದ. ಅದೇ ರೀತಿ ಈ ಸಂದರ್ಭದಲ್ಲಿ ಇವತ್ತು ಮಹಾತ್ಮರ ಮೂರ್ತಿಗಳು ಸಮಾಜಕ್ಕೆ ಸಮಾನತೆಯ ಸಂದೇಶ ಕೊಟ್ಟಿದೆ, ಸಮಾಜಕ್ಕೆ ಒಳಿತಿನ ಜ್ಞಾನವನ್ನು ಕೊಟ್ಟಿದೆ.
ಮಹಾಶ್ರೀ ವಾಲ್ಮೀಕಿ ಅವರಿಗೆ, ಮಹಾಶ್ರೀ ವಾಲ್ಮೀಕಿ ಅವರಿಗೆ.
ಅಂತಹ ಮಹಾತ್ಮರ ಮೂರ್ತಿ ಅನಾವರಣ ಇದೀಗ ನೆರವೇರ್ತಾ ಇರುವಂತದ್ದು. ಈಗಾಗಲೇ ಅನಂತ ವಂದನೆಗಳನ್ನು ತಿಳಿಸಿ ಈಗ ಆತ್ಮೀಯವಾಗಿ ವೇದಿಕೆಯೆಡೆಗೆ ಮಾನ್ಯ
ಅವರಿಗೆ ಬೇಗ ದಯವಿಟ್ಟು ಸೈಡ್ ನಿಲ್ಬೇಕು. ಕಾರಣ ಕಾರಣಕ್ಕೆ ಅಭಿವಂದನೆಗಳು ಸಲ್ಲಿಸ್ತೀವಿ ಸರ್.
ಮಾಡಿದ್ದಾರೆ. ಸೊ ತಮಗೆ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸನ್ಮಾನವನ್ನ ಪೂಜ್ಯರು ಹಾಗೂ ವೇದಿಕೆ ಮೇಲೆ ಇದೀಗ ನೆರವೇರಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ವಿಶೇಷವಾಗಿ ಇಂದಿನ ಅನಾವರಣಗೊಂಡಿರ್ತಕ್ಕಂಥ ಮೂರ್ತಿ ಇವತ್ತು ಕಲಾವಿದರು ಅವರ ಕಲೆಯಲ್ಲಿ ಮೂಡಿ ಬಂದಿರತಕ್ಕಂಥದ್ದು. ಅಂತಹ ಕಲಾವಿದರಾದ ಶಿವಕುಮಾರ್ ಚಿಕ್ಕಪುರಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಪೂಜ್ಯರ ಆಶೀರ್ವಾದ ಇರಲಿ. ಇದೇ ರೀತಿ ನಿಮ್ಮ ಕಲೆ ಇನ್ನಷ್ಟು ಒಳ್ಳೆಯ ಕಾರ್ಯಕ್ಕೆ ಬಳಕೆಯಾಗಲಿ ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಅನಂತ ಅಭಿನಂದನೆಗಳನ್ನು ತಿಳಿಸ್ತೇನೆ. ಇದೀಗ ಕಾರ್ಯಕ್ರಮದಲ್ಲಿ ಒಂದು 8 ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಇದೆ. ಸೊ ಅವರ ಹೆಸರನ್ನು ಕರೀತೇನೆ. ಬೇಗ ಬೇಗನೆ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಅಂಬಿಕಾ ಜಮಾದಾರ್ ಅವರು PUCಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ.
ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಮೂರ್ತಿಯ ಅನಾವರಣ ಕಾರ್ಯಕ್ರಮದ ಸಮಸ್ತ ಸಮಿತಿಯ ಹಾಗೂ bhalki ತಾಲೂಕಿನ ಟೋಗ್ರಿ ಕೋಳಿ ಸಮಾಜದ ಎಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮದ ವನ್ನು ನಾವು ಹಮ್ಮಿಕೊಂಡಿದ್ದು, bhalkiಯ ಹಿರೇಮಠ ಸಂಸ್ಥಾನದ ಪರಮ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರ ಚರಣಕಮಲಕ್ಕೆ ವಂದಿಸುತ್ತಾ ಹಾಗೂ ಪೂಜ್ಯ ಗುರುಗಳಾದ ಶ್ರೀ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರ ಚರಣಕ್ಕೆ ವಂದಿಸುತ್ತಾ ಸಮಾಜದ ಗುರುಗಳ.